ಬೇಡಿದವನಲ್ಲ. ನಿನ್ನ ಇರುವನ್ನು ನಿನ್ನ ಇರುವನ್ನು ತಿರಸ್ಕರಿಸಿದವನಲ್ಲ ದೇವ, ತಿರಸ್ಕರಿಸಿದವನಲ್ಲ. ಈ ಸೃಷ್ಟಿಯ ಚರಾಚರ ವಸ್ತುಗಳಲ್ಲಿ ನೀನಿರುವೆ ಎಂದು ನಂಬಿದವನು ದೇವ, ನಂಬಿದವನಪ್ಪ ನಾನು. ಆದರೆ ಪರಮಾಸ್ತಿಕನಂತೆ ಜಪ ತಪ ಪೂಜೆ ಧ್ಯಾನಗಳನ್ನು ಮಾಡಿದವನಲ್ಲ ದೇವ, ಮಾಡಿದವನಲ್ಲ. ಕಾಯಕವೇ ಕಾಯಕವೇ ಕೈಲಾಸವೆಂದು ಕಾಯಕದಲ್ಲಿ ಕೈಲಾಸವನ್ನು ಕಾಣುತ್ತಾ ಬಂದಿರುವವನು ದೇವ, ಕಾಯಕದಲ್ಲಿ ಕೈಲಾಸವನ್ನು ಕಾಣುತ್ತಾ ಬಂದ. ಇಂದು ಇಂದು ನಿನ್ನಲ್ಲಿ ಕರ ಮುಗಿದು ಬೇಡುವೆನಪ್ಪ, ನನಗೊಂದು ಸಂತಾನ ಭಾಗ್ಯವನ್ನು ಫಲಿಸು, ಕರುಣಿಸು ತಂದೆ ಎಂದು. ನಾನು ಬಂಜೆ ಬಂಜೆ ಎಂದು ಹಗಲಿರುಳು ಕೊರಗುತ್ತಿರುವ ನನ್ನ ಹೆಂಡತಿಗೆ ತಾಯಿಯಾಗುವ ಭಾಗ್ಯವನ್ನು ಕರುಣಿಸು ತಂದೆ, ಕರುಣಿಸು. ನನ್ನ ವಂಶ ನನ್ನ ವಂಶ ಇಲ್ಲಿಗೆ ಮುಗಿಯುತ್ತದೆಯೋ ಏನೋ ಎಂದು ಭಯ ಪಡುತ್ತಿರುವ ನಮ್ಮ ತಂದೆಯವರ ಕೊನೆ ಕಾಲದ ಕೊರಗಿಗೆ ಮುಕ್ತಿ ಕೊಡು ತಂದೆ, ಮುಕ್ತಿ ಕೊಡು. ಈ ನನ್ನ ಬೇಡಿಕೆಯನ್ನು ಆದಷ್ಟು ಬೇಗನೆ ಪೂರೈಸಲಾರೆಯ ದೇವ, ಪೂರೈಸಲಾರೆಯ.
ದೇವರೇ, ಈ ಮೊರೆಯ ಕೇಳು. ದೇವರೇ, ಈ ಮೊರೆಯ ಕೇಳು, ಕೇಳು, ಕೇಳು. karunisu deva makkala santhana ಬಳಲಿದೆ ಬಾಳಲಿ ಮಕ್ಕಳಿಲ್ಲದ ಈ ಬದುಕ ಬದುಕ.
ಕರುಣಿಸು ದೇವ ಮಕ್ಕಳ ಸಂತಾನ, ಕರುಣಿಸು ದೇವ ಮಕ್ಕಳ ಸಂತಾನ. ಬಳಲಿದೆ ಬಾಳಲಿ ಮಕ್ಕಳಿಲ್ಲದೆ ಬದುಕ, ಬಳಲಿದೆ ಬಾಳಲಿ ಮಕ್ಕಳಿಲ್ಲದೆ ಬದುಕ. ಕರುಣಿಸು ದೇವ ಮಕ್ಕಳ ಸಂತಾನ, ಕರುಣಿಸು ದೇವಾ ದೇವಾ. ದೇವಾ ದೇವಾ. ಹಲವು ದೇವರಿಗೆ ಅರಕೆಯ ಹೊತ್ತ ಮಡದಿಗೋಳ ನೀಕೇಲ. ಹಲವು ದೇವರಿಗೆ ಅರಕೆಯ ಹೊತ್ತ ಮಡದಿಗೋಳ ನೀಕೇಲ. ಕರುಣಿಸಿ ಸಂತೈಸು ಬಂಜೆಗೆ ಮಕ್ಕಳ ಭಾಗ್ಯ, ಕರುಣಿಸು ಸಂತೈಸು ಬಂಜೆಗೆ ಮಕ್ಕಳ ಭಾಗ್ಯ. ದೇವಾ ದೇವಾ ಕರುಣಿಸು ಸಂತೈಸು ಬಂಜೆಗೆ ಮಕ್ಕಳ ಭಾಗ್ಯ, ಮಕ್ಕಳ ಭಾಗ್ಯ. ಕರುಣಿಸು ದೇವಾ ಮಕ್ಕಳ ಸಂತಾನ, ಕರುಣಿಸು ದೇವಾ ಮಕ್ಕಳ ಸಂತಾನ.
ಆಸೆ ಹೊತ್ತು ನಿಂತೀಹ ಮನೆಯ ಜೀವಿ ನೋಡ. ಆಸೆ ಹೊತ್ತು ನಿಂತಿಹ ಮನೆಯ ಜೀವಿ ನೋಡ. ಮೊಮ್ಮಕ್ಕಳನು ಭಾಗ್ಯವು ನೀ ನೀಡ, ತಂದೆಗೆ ಮೊಮ್ಮಕ್ಕಳ ಭಾಗ್ಯವು ನೀ ನೀಡ. ವಿಧಿ ನೀ ಅಂತ ಘೋರ, ವಿಧಿ ನೀ ಅಂತ ಘೋರ, ವಿಧಿ ನೀ ಅಂತ ಘೋರ. ತಂದೆಗೆ ಮೊಮ್ಮಕ್ಕಳ ಭಾಗ್ಯ ನೀ ನೀಡ. ಕರುಣಿಸು ದೇವ ಮಕ್ಕಳ ಸಂತಾನ, karunisu deva makkala santhana, ಮಕ್ಕಳ ಸಂತಾನ, ಮಕ್ಕಳ ಸಂತಾನ.
ಯಾಕ್ರಿ ಹಾಗೆ ಒಬ್ರೇ ನಿಂತಿದ್ರಲ್ಲ? ರೀ, ಇದೇನ್ರಿ ರೀ, ಇದೇನ್ರಿ ನಿಮ್ಮ ಕಣ್ಣಲ್ಲಿ ನೀರು? ಯಾಕ್ರಿ, ಏನಾಯ್ತು? ನಿಮ್ಮ ಮೈಯಲ್ಲಿ ಹುಷಾರಿಲ್ವೇನ್ರಿ? ಏನಾದ್ರೂ ಮಾತನಾಡಿ ಯಜಮಾನ್ರಿ, ಏನಾದ್ರೂ ಮಾತನಾಡಿ.
ಶಾಂತಿ, ಮೈಗೆ ಹುಷಾರಿದೆ ಕಣೆ ಶಾಂತಿ, ಮೈಗೆ ಹುಷಾರಿದೆ ಶಾಂತಿ, ಮನಸ್ಸಿಗೆ ಹುಷಾರಿಲ್ಲ ಶಾಂತಿ, ಮನಸ್ಸಿಗೆ ಹುಷಾರಿಲ್ಲ ಶಾಂತಿ. ಆ ದೇವರು, ಆ ದೇವರು ನಮಗೆಲ್ಲವನ್ನೂ ಕೊಡ, ಆರೋಗ್ಯವನ್ನು ಕೊಟ್ಟ, ನಿನ್ನಂತ ಸದ್ಗುಣ ಹೆಂಡತಿಯನ್ನು ಕೊಟ್ಟ. ಆದರೆ ಶಾಂತಿ, ಆದರೆ ಶಾಂತಿ, ಸಂತಾನ ಭಾಗ್ಯ ಕೊಡಲಿಲ್ಲವಲ್ಲ ಶಾಂತಿ, ಸಂತಾನ ಭಾಗ್ಯ ಕೊಡಲಿಲ್ಲವಲ್ಲೇ.